ನಮಸ್ಕಾರ ಸ್ನೇಹಿತರೆ, ಇದು ಪ್ರತಿಪಕ್ಷದ ಪಾಲಿಗೆ ಇಂಡಿ ಮೈತ್ರಿಕೂಟಕ್ಕೆ ಆಘಾತಕಾರಿ ಸುದ್ದಿ. ಈಗ ವಿದೇಶಾಂಗ ಮಂತ್ರಾಲಯದಿಂದ ಇನ್ವೆಸ್ಟಿಗೇಷನ್ ಶುರುವಾಗಿದೆ. ಸಿಬಿಐ, NIA ಯಾವುದೇ ಕ್ಷಣದಲ್ಲಿ ಎಂಟ್ರಿ ಆಗಬಹುದು, ವಿರೋಧ ಪಕ್ಷದ ನಾಯಕರ ನಿದ್ದೆ ಕೆಡಿಸಬಹುದು, ಕಂಬಿ ಹಿಂದೆ ಸಹ ತಳ್ಳಬಹುದು. ಇದಕ್ಕೆ ಬೇಕಾಗಿರ್ತಕ್ಕಂಥ ಪೂರಕ ಸಾಕ್ಷ್ಯಾಧಾರಗಳನ್ನು ಅಮೆರಿಕಾನೇ ಕೊಟ್ಟಾಗಿದೆ. ಮೋದಿ ವಿರುದ್ಧ ನಡೆದಂತಹ ವ್ಯವಸ್ಥಿತ ಷಡ್ಯಂತ್ರ ಬಟಾ ಬಯಲಾಗೋಯ್ತು. ಇನ್ನೊಂದ್ ಕಡೆ ಇಂಡಿ ಮೈತ್ರಿಕೂಟ ಸಂಪೂರ್ಣವಾಗಿ ಎನ್ ಡಿ ಎ, ಮೋದಿ ನೇತೃತ್ವದ ಎನ್ ಡಿ ಎಗೆ ಮಂಡಿಯೂರಿ ಶರಣಾದ ಸ್ಥಿತಿಗೆ ಬಂದಿದೆ. ಏನಿ ವಿಚಾರ, ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಮೆರಿಕದ ವೋಕ್ ಎಲಿಮೆಂಟ್ಸ್ ಎಡಚರರಿಂದ ಭಾರತದ ಪ್ರಜಾಪ್ರಭುತ್ವದ ಮೇಲೆ ಏನು ದಾಳಿ ಮಾಡ್ಲಾಗ್ತಾ ಇತ್ತು, ಎಡಚರರ ಜೊತೆಗೆ ಓಪನ್ ಆಗಿ ಏನು ಇಂಡಿ ಮೈತ್ರಿಕೂಟ ಕೈ ಜೋಡಿಸಿತ್ತು ಮೋದಿಯನ್ನು ಸೋಲಿಸಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ, ಅದಕ್ಕೆ ಬೇಕಾದಂತಹ ಸಾಕ್ಷ್ಯಾಧಾರಗಳು ಈಗ ಸಿಕ್ಕಿದೆ. ಈ ಹಿಂದೆ ಇಂಡಿ ಮೈತ್ರಿಕೂಟದವ್ರು ಏನ್ ಹೇಳ್ತಾ ಇದ್ರು, ಇದೆಲ್ಲ ಊಹಾಪೋಹ, ಕಪೋಲ ಕಲ್ಪಿತ, ಮೋದಿ ಅವ್ರಿಗೆ ಸೋಲಿನ ಭಯ ಇದೆ, ಹಾಗಾಗಿ ಇಲ್ಲ ಸಲ್ಲದ ಆರೋಪನ ಪ್ರತಿಪಕ್ಷಗಳ ಮೇಲೆ ಮಾಡ್ತಾ ಇದ್ದಾರೆ ಅಂತ ವಾಗ್ದಾಳಿ ಮಾಡ್ತಾ ಇದ್ವು ಇಂಡಿ ಕೂಟ. ಆದ್ರೆ ಈಗ ಖುದ್ದು ಸಾಕ್ಷ್ಯ ಕೊಟ್ಟಿರುವುದು ಅದೇ ಅಮೆರಿಕ. ಹೌದು, ಇಪ್ಪತ್ನಾಲ್ಕರ ಎಲೆಕ್ಷನ್ ನಲ್ಲಿ ಮೋದಿ ವಿರುದ್ಧ ಮೋದಿನ ಮತ್ತೆ ಅಧಿಕಾರಕ್ಕೆ ಬರದಂತೆ ತಡೆಯೋದಿಕ್ಕೆ ಪ್ರಯತ್ನ ನಡೆದಿತ್ತು, ಅದಕ್ಕೆ ಹಣದ ಹೊಳೆಯನ್ನೇ ಹರಿಸಲಾಗಿತ್ತು ಅನ್ನೋದಕ್ಕೆ ಪುಷ್ಟಿ ಸಿಕ್ಕಿದೆ. ಹಾಗಾದ್ರೆ ಸಾಕ್ಷ್ಯಾಧಾರ ಸಿಕ್ಕ ಮೇಲೆ ಇನ್ವೆಸ್ಟಿಗೇಷನ್ ಮಾಡ್ಬೇಕು ತಾನೆ, ಸತ್ಯ ಯಾವುದು ಸುಳ್ಳು ಯಾವುದು ಅಂತ ಹೊರ ಬರ್ಬೇಕು ತಾನೆ. ಹಾಗಾಗಿ ವಿದೇಶಾಂಗ ಮಂತ್ರಾಲಯ ಈಗ ತನಿಖೆಗೆ ಆದೇಶ ಕೊಟ್ಟಿದೆ. ಸಂಬಂಧಿಸಿದ ಇಲಾಖೆಗಳು ತೀವ್ರವಾಗಿ ತನಿಖೆ ನಡೆಸಲಿವೆ ಅಂತ ವಿದೇಶಾಂಗ ಇಲಾಖೆನೆ ಸ್ಪಷ್ಟೀಕರಣ ಕೊಟ್ಟಿದೆ. ಸಂಬಂಧಿಸಿದ ಇಲಾಖೆಗಳು ಅಂದ್ರೆ ಯಾವುದು? ಸಿಬಿಐ ಮತ್ತು NIA. ಅಮೆರಿಕದ ಅಧ್ಯಕ್ಷರೇ ಹೇಳಿದರೆ ಭಾರತದಲ್ಲಿ ವೋಟರ್ ಟರ್ನ್ಔಟ್ ಮಾಡೋದಿಕ್ಕೆ, ಪ್ರಜಾಪ್ರಭುತ್ವದ ಮೇಲೆ, ಎಲೆಕ್ಷನ್ ಸಿಸ್ಟಮ್ ಮೇಲೆ ಪ್ರಭಾವ ಬೀರೋದಿಕ್ಕೆ ಅಮೆರಿಕದಿಂದ ಫಂಡ್ ಹೋಗಿತ್ತು ಅಂತ. ಅದು ಒಂದೆರಡು ಮಿಲಿಯನ್ ಅಲ್ಲ, ಬರೋಬ್ಬರಿ ಇಪ್ಪತ್ತೊಂದು ಮಿಲಿಯನ್ ಡಾಲರ್, ನೂರ ಎಂಬತ್ತೇಳು ಕೋಟಿ ರೂಪಾಯಿ. ಅದು ಕೇವಲ ಯು ಎಸ್ ಏಡ್ ಮೂಲಕ ಬಂದಿರೋದು. ಇನ್ನೂ ಒಂದೆಜ್ಜೆ ಮುಂದೆ ಹೋಗಿ ಟ್ರಂಪ್ ಹೇಳಿರೋದು, ಭಾರತದಲ್ಲಿ ಎರಡನೇ ವ್ಯಕ್ತಿಯನ್ನ ಗೆಲ್ಲಿಸೋದಿಕ್ಕೆ ಮೋದಿ ವಿರುದ್ಧ ಷಡ್ಯಂತ್ರ ನಡೆದಿತ್ತು ಅಂತ. ಅದಕ್ಕೆ ಬೇಕಾದ ನರೇಟಿವ್ ಸೃಷ್ಟಿ ಮಾಡೋದಕ್ಕೆ ಈ ಯು ಎಸ್ ಏಡ್ ನ ಫಂಡ್ ನ ಬಳಸಲಾಗಿದೆ. ಹಾಗಾದ್ರೆ ಎರಡನೇವ್ರು ಯಾರು? ಮತ್ಯಾರು ಅಲ್ಲ, ಅದೇ ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಅವರನ್ನ ಎಲೆಕ್ಷನ್ ನಲ್ಲಿ ಗೆಲ್ಲಿಸಿ ಮೋದಿ ಅವರನ್ನ ಸೋಲಿಸೋದಕ್ಕೆ ನಡೆದಿತ್ತು ಷಡ್ಯಂತ್ರ. ಇದಕ್ಕೆ ಕೈ ಜೋಡಿಸಿದ್ದವ್ರು ಯಾರು? ಪಪ್ಪು ಮತ್ತು ಟಪ್ಪು ಜೋಡಿ. ಯೋಗಿ ಆದಿತ್ಯನಾಥ್ ಅವರೇ ವಿಧಾನಸಭೆಯಲ್ಲಿ ಪಪ್ಪು ಟಪ್ಪು ಅಂತ ಹೆಸರು ಕೊಟ್ಟಿರೋದು. ಪಪ್ಪು ಇನ್ನೇನ್ ನಿಮಗೆ ಗೊತ್ತೇ ಇದೆ, ಟಪ್ಪು ಯಾರು ಅನ್ನೋದು ಸಹ ನಿಮಗೆ ಈಗಾಗ್ಲೇ ಗೊತ್ತಾಗಿದೆ. Department of Government Efficiency D O G E, ನಾನೀಗಾಗ್ಲೇ ಈ ಬಗ್ಗೆ ಹೇಳಿದ್ದೀನಿ ನಿಮಗೆ. ಈ ಇಲಾಖೆಯ ನೇತೃತ್ವ ವಹಿಸಿರೋದು Elon Musk. United States Agencies for International Development U S aid ಅಂತಾರೆ. ಈ U S A I D ಇಂದ ಫಂಡ್ಸ್ ನ ಅಮೆರಿಕದವರು ಬೇರೆ ಬೇರೆ ದೇಶದಲ್ಲಿರ್ತಕ್ಕಂತಹ ಬಲಪಂಥೀಯ ಸರ್ಕಾರನ ತೆಗೆದು ಎಡಪಂಥೀಯ ಸರ್ಕಾರನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಕೊಡ್ತಾ ಇದ್ರು. ಯಾವಾಗ ಸಿಬಿಐ ಮತ್ತು NIA ಹೆಸರು ಕೇಳ್ತೋ ಪಪ್ಪು ಟಪ್ಪುಗೆ ನಡುಕ ಶುರುವಾಯ್ತು. ನಿಮಗೆಲ್ಲ ಗೊತ್ತೇ ಇದೆ, ಸೋರೋಸ್ರ O C C R P Open Society Foundation ಭಾರತದಲ್ಲಿ ಎಲೆಕ್ಷನ್ ನ ಇನ್ಫ್ಲೂಯೆನ್ಸ್ ಮಾಡೋದಕ್ಕೆ, ಮೋದಿಯವರನ್ನ ಮೂರನೇ ಬಾರಿ ಅಧಿಕಾರಕ್ಕೆ ಬರದಂತೆ ತಡೆಯೋದಿಕ್ಕೆ ಏನೆಲ್ಲ ಪ್ರಯತ್ನಗಳನ್ನ ಮಾಡಿತ್ತು ಅಂತ ಸೋರೋಸ ಹೇಳಿದ್ರು. ಏನಂತ, ಒಂದು ಬಿಲಿಯನ್ ಡಾಲರ್ನ ಮೋದಿಯನ್ನ ಅಧಿಕಾರದಿಂದ ಕೆಳಗಿಳಿಸೋದಕ್ಕೆ ನಾನು ತೆಗೆದಿಟ್ಟಿದ್ದೇನೆ ಅಂತ. ಅಮೆರಿಕ ಸರ್ಕಾರ ಸಹ ಯು ಎಸ್ ಏಡ್ ಇಂದ ಭಾರತಕ್ಕೆ ದುಡ್ಡು ಬಂದಿರೋದನ್ನ ಕನ್ಫರ್ಮ್ ಮಾಡಿರೋದರ ಹಿನ್ನೆಲೆಯಲ್ಲಿ ಈಗ ಭಾರತದಿಂದ ಸಹ ತನಿಖೆ ಶುರುವಾಗಿದೆ. ಈ ರೀತಿಯ ಯು ಎಸ್ ಏಡ್ ಫಂಡ್ ಬಂದಿರೋದು ಕೇವಲ ಭಾರತಕ್ಕಷ್ಟೇ ಅಲ್ಲ, ಬಾಂಗ್ಲಾದೇಶ ಮತ್ತು ನೇಪಾಳಕ್ಕೂ ದುಡ್ಡು ಕೊಟ್ಟಿದ್ದಾರೆ ಅಮೆರಿಕದವರು, ಅಲ್ಲಿನ ಸರ್ಕಾರನ ಉಲ್ಟಾ ಮಾಡೋದಿಕ್ಕೆ. ಬಾಂಗ್ಲಾದೇಶಕ್ಕೆ ಇಪ್ಪತ್ತೊಂಬತ್ತು ಮಿಲಿಯನ್ ಡಾಲರ್ ಕೊಟ್ಟಿದ್ರೆ ನೇಪಾಳಕ್ಕೆ ಮೂವತ್ತೊಂಬತ್ತು ಮಿಲಿಯನ್ ಡಾಲರ್ ಕೊಟ್ಟಿದ್ದಾರೆ. ಎರಡು ನೂರು ಮಿಲಿಯನ್ ಡಾಲರ್ ನಷ್ಟು ದುಡ್ಡನ್ನ ನೇಪಾಳದಲ್ಲಿ ಎತ್ನಿಸಂ ಸಪೋರ್ಟ್ ಮಾಡೋದಕ್ಕೆ ಇನ್ವೆಸ್ಟ್ ಮಾಡಿದ್ರು. ಅಂದ್ರೆ ಕ್ರೈಸ್ತ ಧರ್ಮನ ಪ್ರಮೋಟ್ ಮಾಡೋದು, ಅಂದ್ರೆ ಅಲ್ಲಿನ ಹಿಂದೂಗಳನ್ನ ಕನ್ವರ್ಟ್ ಮಾಡಿ ಕ್ರಿಶ್ಚಿಯನ್ನರನ್ನಾಗಿಸೋದಿಕ್ಕೆ, ಮಿಷನರಿ ಚಟುವಟಿಕೆಗಳನ್ನ ಮಾಡೋದಕ್ಕೆ ಯು ಎಸ್ ನ U S A I D fund ಕೊಡ್ತಾ ಇತ್ತು. ಈ ಒಂದು ಬಿಲಿಯನ್ ಡಾಲರ್ ಕೇವಲ ಜಾರ್ಜ್ ಸೊರೋಸ್ರ ಓಪನ್ ಸೊಸೈಟಿಯಿಂದ ಬಂದಿಲ್ಲ, ಯು ಎಸ್ ಏಡ್ ನಿಂದ ಸಹ ಬಂದಿದೆ. ಯು ಎಸ್ ಏಡ್ ಯಾವಾಗ ಭಾರತಕ್ಕೆ ಬರೋದು ಸ್ಟಾಪ್ ಆಯ್ತು, ಅಲ್ಲಿಂದ ರಾಹುಲ್ ಗಾಂಧಿ ನೀವು ಯು ಎಸ್ ಹೋಗಿರೋದನ್ನ ನೋಡಿದೀರಾ? ಅಲ್ಲಿ ಇವರ ಚಟುವಟಿಕೆಗಳಿಗೆ ಸ್ಪಾನ್ಸರ್ಶಿಪ್ ಮಾಡ್ತಾ ಇದ್ದಿದ್ದು ಓವರ್ಸೀಸ್ ಕಾಂಗ್ರೆಸ್. ಅಲ್ಲಿ ಈಗ ಫಂಡ್ ಇಲ್ಲ, ಹಾಗಾಗಿ ರಾಹುಲ್ ಗಾಂಧಿ ಹೋಗ್ತಾ ಇಲ್ಲ. ಬಹುಶಃ ಟ್ರಂಪ್ ಅಧಿಕಾರ ಮುಗಿಯುವವರೆಗೂ ರಾಹುಲ್ ಗಾಂಧಿ ಅಮೆರಿಕ ಪ್ರವಾಸ ಕನಸಿನ ಮಾತು. ಒಂದರ್ಥದಲ್ಲಿ ರಾಹುಲ್ ಮೇಲೆ ಅಮೆರಿಕ ಬ್ಯಾನ್ ಹಾಕಿದಂತಾಗಿದೆ. ರಾಹುಲ್ ಗಾಂಧಿ ಅವರ ಅಮೆರಿಕದಲ್ಲಿ ನಡೆಯುವ ಪ್ರೋಗ್ರಾಮ್ಸ್ ನ ಇನಿಷಿಯೇಟಿವ್ ಮಾಡ್ತಾ ಇದ್ದಿದ್ದು ಯಾರು? ಗ್ಲೋಬಲ್ ನಾಲೆಡ್ಜ್ ಇನಿಷಿಯೇಟಿವ್ ಅನ್ನುವ ಸಂಸ್ಥೆ. ಈ ಸಂಸ್ಥೆಗೆ ಡೈರೆಕ್ಟ್ ಆಗಿ U S A I D, U S aid ಇಂದ ಫಂಡ್ ಬರ್ತಾ ಇತ್ತು. ಈಗ ಗೊತ್ತಾಯ್ತಾ ಲಿಂಕ್ ಎಲ್ಲಿಂದ ಎಲ್ಲಿಗೆ ಕನೆಕ್ಟ್ ಆಗ್ತಾ ಇದೆ ಅಂತ? ಈಗ ಟ್ರಂಪ್ ಅದನ್ನ ನಿಲ್ಸಿರೋದ್ರಿಂದ ರಾಹುಲ್ ಗಾಂಧಿಗೆ ಅಮೆರಿಕದಲ್ಲಿ ಸಭೆಗಳನ್ನ ಆರ್ಗನೈಸ್ ಮಾಡೋರು ಯಾರು ಇಲ್ಲ. ಹೋಗಿ ಮಾಡೋದಾದ್ರೂ ಏನು? ಈಗ ಅವರ ಕಾರ್ಯಕ್ರಮಗಳನ್ನ ಅಲ್ಲಿ ನಡೆಸ್ಕೊಡೋದಾದ್ರೂ ಯಾರು? ಅಮೆರಿಕದಲ್ಲಿ ಕೂತು ಏನ್ ಹೇಳ್ತಾ ಇದ್ರು ರಾಹುಲ್ ಗಾಂಧಿ? ಭಾರತದ ಡೆಮಾಕ್ರಸಿ ಖತ್ರೆ ಮೇ ಹೈ, ಅಂದ್ರೆ ಭಾರತದಲ್ಲಿ ಪ್ರಜಾಪ್ರಭುತ್ವ ಆತಂಕದಲ್ಲಿದೆ, ಪ್ರಪಂಚದಾದ್ಯಂತ ಭಾರತದ ಡೆಮಾಕ್ರಸಿಯ ಪರ ಅದರ ಅಸ್ತಿತ್ವದ ಬಗ್ಗೆ ಧ್ವನಿ ಎತ್ತಬೇಕು ಅಂತ ಅಮೆರಿಕದಲ್ಲಿ ಕೂತು ಮಾತಾಡ್ತಾ ಇದ್ರು ರಾಹುಲ್ ಗಾಂಧಿ. ಪ್ರಜಾಪ್ರಭುತ್ವದಲ್ಲಿ ಇದಕ್ಕಿಂತ ದೊಡ್ಡ ನಾಚಿಕೆಗೇಡಿನ ಸಂಗತಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಇದು ಅಮೆರಿಕದಿಂದ ಪಪ್ಪು ಮತ್ತು ಟಪ್ಪುಗೆ ಶಾಕಿಂಗ್ ಸುದ್ದಿಯಾಗಿದ್ರೆ ಇಂಡಿ ಮೈತ್ರಿಕೂಟಕ್ಕೂ ಸಹ ಶಾಕಿಂಗ್ ಸುದ್ದಿ ಇದೆ. ದಿಲ್ಲಿಯ ಸಿಎಂ ಶಪಥ ಗ್ರಹಣ ಸಮಾರಂಭದಲ್ಲಿ ಎಲ್ಲ ಎನ್ ಡಿ ಎ ನಾಯಕರಿಗೆ ಮೋದಿ ಅವರು ಔತಣಕೂಟ ಏರ್ಪಡಿಸಿದ್ರು. ಅದು ಒಂದರ್ಥದಲ್ಲಿ ಶಕ್ತಿ ಪ್ರದರ್ಶನ ಆಗಿತ್ತು ಎನ್ ಡಿ ಎ ಒಕ್ಕೂಟದ. ಈ ಕಡೆ ಇಂಡಿ ಮೈತ್ರಿಕೂಟ ಮಮತಾ ಬಣ, ಶರದ್ ಪವಾರ್ ಬಣ, ಉದ್ಧವ್ ಬಣ, ಅಖಿಲೇಶ್ ಬಣ, ರಾಹುಲ್ ಗಾಂಧಿ ಬಣ ಅಂತ ನೂರಾರು ಬಣಗಳಾಗಿ ಒಡೆದು ಹರಿದು ಹಂಚಿ ಹೋಗಿದ್ರೆ, ಆ ಕಡೆ ಎನ್ ಡಿ ಎ ಮೈತ್ರಿಕೂಟ ಮೋದಿ ನೇತೃತ್ವದಲ್ಲಿ ಒಂದೇ ಛತ್ರಿಯ ಕೆಳಗೆ ಕೆಲಸ ಮಾಡ್ತಾ ಇತ್ತು. ಇದನ್ನ ನೋಡಿ ಇಂಡಿ ನಾಯಕರ ಹೊಟ್ಟೆನಲ್ಲಿ ಹಿಟ್ಟು ಕೊಟ್ಟಿದಂತಾಗ್ತಾ ಇದೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಎನ್ ಡಿ ಎ ಅಲಯನ್ಸ್ ಆಗಿದ್ದು, ಅಲ್ಲಿಂದ ಇಲ್ಲಿಯವರೆಗೂ ಅದು ನಡೆದು ಬಂದ ದಾರಿ ಇದೆಯಲ್ಲ, ವರ್ಷದಿಂದ ವರ್ಷಕ್ಕೆ ಸ್ಟ್ರಾಂಗ್ ಆಗ್ತಾ ಬಂದಿದೆ. ಆ ಕಡೆ ಎರಡ್ ಸಾವಿರದ ನಾಲ್ಕರಲ್ಲಿ ಯು ಪಿ ಎ ಇಂದ ಶುರುವಾದ ಈಗಿನ ಇಂಡಿ ಅಲಯನ್ಸ್ ವರ್ಷದಿಂದ ವರ್ಷಕ್ಕೆ ವೀಕ್ ಆಗ್ತಾ ಬಂತು. ಕಾರಣ ಅದಕ್ಕೆ ಅಸ್ತಿತ್ವನೇ ಇಲ್ಲ, ಯಾವುದೇ ಸೈದ್ಧಾಂತಿಕ ಹಿನ್ನೆಲೆ ಇಲ್ಲ. ಅವರ ಒನ್ ಪಾಯಿಂಟ್ ಅಜೆಂಡಾ ಏನು? ಮೋದಿಯನ್ನು ಸೋಲಿಸಬೇಕು ಅಷ್ಟೇ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತು ಇಪ್ಪತ್ನಾಲ್ಕರ ಎಲೆಕ್ಷನ್ಗೂ ಮುಂಚೆ ಮೂರು ಸಭೆಗಳನ್ನು ಮಾಡಿದ ಇಂಡಿ ಮೈತ್ರಿಕೂಟ ಅದನ್ನ ಬಿಟ್ಟು ಇದುವರೆಗೂ ಮತ್ತೆ ಕೂಡೇ ಇಲ್ಲ. ಯಾಕಂದ್ರೆ ದೂರದೃಷ್ಟಿ ನಾಯಕರಿಲ್ಲ ಇಂಡಿ ಮೈತ್ರಿಕೂಟದಲ್ಲಿ. ಇರೋರೆಲ್ಲ ಅವಕಾಶವಾದಿಗಳು. ಅವಕಾಶ ಸಿಕ್ಕರೆ ನಾನು ಒಂದ್ ಕೈ ನೋಡ್ಬೇಕು, ನಾನು ಪ್ರಧಾನಿ ಆಗ್ಬೇಕು ಅಂತ ಅಖಿಲೇಶ್ ಯಾದವ್ ಅವರು, ಮಮತಾ ಬ್ಯಾನರ್ಜಿ ಅವರು, ಶರದ್ ಪವಾರ್ ಅವರು, ಲಾಲು ಪ್ರಸಾದ್ ಯಾದವ್, ರಾಹುಲ್ ಗಾಂಧಿ, ಒಬ್ರ ಇಬ್ರ ಇಂಡಿ ಮೈತ್ರಿಕೂಟದಲ್ಲಿರುವ ಎಲ್ಲರೂ ಪ್ರಧಾನಿ ಅಭ್ಯರ್ಥಿಗಳೇ. ಆದ್ರೆ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಹಾಗಿಲ್ಲ. ಸೋರೋಸ್ ಸಹಾಯ ಪಡೆದು, ಜೋ ಬಿಡನ್ ಸಹಾಯ ಪಡೆದು ಮೋದಿನ ಸೋಲ್ಸೋದಿಕ್ಕೆ ಏನೆಲ್ಲ ಪ್ರಯತ್ನಗಳನ್ನು ಮಾಡಲಾಯಿತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಆದ್ರೆ ಯಾವುದೇ ಯಶಸ್ಸಾಗ್ಲಿಲ್ಲ. ಮತ್ತೆ ಇವರು ಪ್ರಯತ್ನ ಮಾಡೋದು ಇಪ್ಪತ್ತೊಂಬತ್ತಕ್ಕೆ, ಅಲ್ಲಿಯವರೆಗೂ ಗಾಢ ನಿದ್ರೆ. ಇದು ಇಂಡಿ ಮೈತ್ರಿಕೂಟದ ಈಗಿನ ಪರಿಸ್ಥಿತಿ. ಇಪ್ಪತ್ನಾಲ್ಕರ ಎಲೆಕ್ಷನ್ ನಲ್ಲಿ ತೊಂಬತ್ತೊಂಬತ್ತು ಸೀಟ್ ಗೆದ್ದ ರಾಹುಲ್ ಗಾಂಧಿ ಕಾಲರ್ ಎತ್ಕೊಂಡು ಓಡಾಡ್ತಾ ಇದ್ರು. ಯಾವಾಗ ಹರಿಯಾಣ, ಮಹಾರಾಷ್ಟ್ರ, ಡೆಲ್ಲಿಯ ರಿಸಲ್ಟ್ ಬಂತು, ಆದ ಸರಣಿ ಸೋಲಿಗೆ ಎಲ್ಲಿ ಅಡಗಿ ಕೂತಿದ್ದಾರೋ ನೋಡಿ. ಇಂಡಿಯಾ ಅಲಯನ್ಸ್ ನಲ್ಲಿ ಕೇವಲ ಅಂಕಗಣಿತ ಮಾತ್ರ ವರ್ಕೌಟ್ ಆಗೋದು. ಆದ್ರೆ ಮೋದಿ ನೇತೃತ್ವದ ಎನ್ ಡಿ ಎ ಅಲಯನ್ಸ್ ನಲ್ಲಿ ಕೆಮಿಸ್ಟ್ರಿನೂ ವರ್ಕೌಟ್ ಆಗುತ್ತೆ. ಇಂಡಿಯಾ ಅಲಯನ್ಸ್ ಪ್ರಕಾರ ರಾಜಕಾರಣ ಅನ್ನೋದು ಕೇವಲ ಮ್ಯಾಥಮೆಟಿಕ್ಸ್. ಆದರೆ ಗಮನಿಸಬೇಕಾದ ವಿಚಾರ, ಅದು ಕೆಮಿಸ್ಟ್ರಿ ಕೂಡ ಹೌದು. ಮೈತ್ರಿಕೂಟದಲ್ಲಿ ನಾಯಕರುಗಳ ಮಧ್ಯೆ ಯಾವ ರೀತಿ ಸುಮಧುರ ಬಾಂಧವ್ಯ ಇರುತ್ತೆ ಅನ್ನುವುದರ ಮೇಲೆ ಅಲಯನ್ಸ್ ಸ್ಟ್ರಾಂಗ್ ಆಗಿದೆಯಾ ವೀಕ್ ಆಗಿದೆಯಾ ಅಂತ ಹೇಳಬಹುದು. ಇದನ್ನ ತೋರಿಸಿಕೊಟ್ಟಿದ್ಯಾರು? ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ. ಆಗ ಬಿಜೆಪಿ ನೂರ ಎಂಬತ್ತೆರಡು ಸೀಟ್ ಗೆದ್ದಿತ್ತು, ಬಹುಮತಕ್ಕೆ ಇನ್ನೂರ ಎಪ್ಪತ್ತೆರಡು ಸೀಟ್ ಬೇಕಾಗಿತ್ತು. ಡಜನ್ಗೂ ಹೆಚ್ಚು ಸಣ್ಣ ಪುಟ್ಟ ಪಕ್ಷಗಳನ್ನು ಒಟ್ಟುಗೂಡಿಸಿ ಆರು ವರ್ಷಗಳ ಕಾಲ ದೇಶವನ್ನು ಆಳಿ ತೋರಿಸಿದ್ರು. ಅಂದ್ರೆ ಮೈತ್ರಿಕೂಟದಲ್ಲಿ ಇತರ ಪಕ್ಷದ ಜೊತೆಗೆ ಕೋಆರ್ಡಿನೇಷನ್ ಯಾವ ರೀತಿ ಇರುತ್ತೆ ಅನ್ನುವುದರ ಮೇಲೆ ಸಕ್ಸಸ್ ಡಿಪೆಂಡ್ ಆಗಿರೋದು. ಈ ಕಡೆ ಇಂಡಿ ಕೂಟದಲ್ಲಿ ಎತ್ತು ಏರಿಗೆ ಎಳೆದ್ರೆ ಕೋಣ ನೀರಿಗೆ ಇಳಿತು ಅನ್ನೋ ಪರಿಸ್ಥಿತಿ ಇದೆ. ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.